ಹಲೋ.
ಮೇಡಮ್ ನಮಸ್ತೆ.
ನಮಸ್ತೆ ಅಮ್ಮ, ನಿಮ್ಮ ತಾಯಿ ಇದ್ದಾರಾ?
ಹಾಂ, ಇದ್ದಾರೆ ಅಮ್ಮ.
ಕೊಡಿ ಅಮ್ಮ ಸ್ವಲ್ಪ.
ಹಾಂ. ಹಲೋ.
ಹಲೋ ಅಮ್ಮ, ನಮಸ್ತೆ. ಹಲೋ.
ಹಲೋ ಅಮ್ಮ.
ಅಮ್ಮ ಕೇಳಿಸಿದ್ಯಮ್ಮ?
ಕೇಳಿಸ್ತಾರೆ.
ಅಮ್ಮ ನಿಮ್ಮ ಹೆಸರು?
ಪದ್ಮಮ್ಮ.
ಹಾಂ ಪದ್ಮಮ್ಮ, ನಿಮ್ಮ ಮಗನ ಹತ್ರ ನಾನು ಮಾತಾಡಿದೆ.
ಹಾಂ ಹಾಂ.
ಏನಮ್ಮ ನಿಮ್ಮ ಪ್ರಾಬ್ಲಮ್? ನಿಮ್ಮ ಮಗ ನೋಡ್ಕೊಳ್ಳಲ್ಲ ಅಂತ ನೀವು PGಲಿ ಇದ್ದೀರಾ?
ಹಾಂ, PGಲಿದ್ದೀವಿ.
ನಿಮ್ಮ ಸೊಸೆ ಏನು, ಯಾಕೆ ನೀವು ಅವ್ರ ಮನೆ ಕರೆದ್ರು ಹೋಗ್ತಿಲ್ವಂತೆ?
ಕರೆದ್ರೆ ಹೋಗಕ್ಕೆ ಅವಳು ಸೊಸೆ ಒಳ್ಳೆಯವಳಲ್ಲ ಅಮ್ಮ.
ಹಾಂ.
ವಿಶಾಖ ಟೈಪಲ್ಲಿ ಭಾಳ ಒತ್ತರಿಸ್ತಾಳೆ.
ಏನಮ್ಮ?
ಭಾಳ ಹಿಂಸೆ ಕೊಡ್ತಾಳೆ ನಮಗೆ.
ಹಾಂ ಹಾಂ.
ಹಿಂಸೆ ತೋರಿಸ್ತಿದ್ರೆ ನಾನು ಅವ್ರ ಮನೇಲಿ ಇಲ್ಲವೇ ಇಲ್ಲ.
ಹಾಂ.
ಹ್ಞೂ.
ಒಬ್ಬರೇ ಮಗನಾ?
ಒಬ್ಬನೇ ಮಗ.
ಹಾಂ, PGಲಿ ಯಾಕಿದ್ದೀರಾ ನೀವು?
ಅದೇ ಮನೆ ಇಲ್ಲ, ಮನೆ ಬೌದ್ಧಿ ಮಾಡ್ಕೊಂಡಿದ್ದು, ಆ ದುಡ್ಡು ಈಗ ಹುಷಾರಿಲ್ದೇ ಎಲ್ಲ ಖಾಲಿಯಾಗೋಯ್ತು.
ಹಾಂ.
ಅದಕ್ಕೀಗ ಮನೆಗೆ ದುಡ್ಡು ಇಲ್ವಲ್ಲ ಅಂತ PGಲಿದ್ದೀವಿ.
ಹಾಂ ಹಾಂ. ಅವರು ಏನೋ ನೋಡ್ಕೊತೀನಿ ಬನ್ನಿ ಅಂತಿದ್ದಾರೆ ನಿಮ್ಮ ಮಗ.
ಇಲ್ಲ ಇಲ್ಲ, ಯಾವಾಗಲೂ ಕರೆದೇ ಇಲ್ಲ.
ಕರೆದೇ ಇಲ್ವಾ ಅವರು?
ಹ್ಞೂ, ಕರೆದೇ ಇಲ್ಲ.
ಏನು?
ಅದಕ್ಕೆ
ಹಾಂ.
ಅವ್ನ ಹೆಂಡತಿ ಡೈವರ್ಸ್ ಕೊಟ್ಟು ಹೋಗ್ತಾಳಂತೆ ನಾನು ಮನೆಗೆ ಹೋದರೆ. ಅದಕ್ಕೆ
ಅಮ್ಮ ಕೇಳಿಸಿಲ್ಲ, ಇನ್ನೊಂದ್ಸಲ ಹೇಳಿ.
ಡೈವರ್ಸ್ ಕೊಟ್ಟು ಹೋಗ್ತಾಳಂತೆ ಅವ್ನ ಹೆಂಡತಿ ಮನೆಗೆ ಹೋದರೆ ನಾನು.
ಓ, ನೀವು ಅವ್ರ ಮನೆಗೆ ಹೋದರೆ ಅವ್ರ ಹೆಂಡತಿ ನಿಮ್ಮ ಮಗನಿಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದಾರಾ?
ಹ್ಞೂ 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 ಹಾಂ ಹಾಂ.
ಹಾಂ, ನಿಮ್ಮ ಮಗ ಹತ್ರ ನಾನು ಇವಾಗ ಮಾತಾಡಿದೆ, ಅವ್ರು ಹೇಳ್ತಿದ್ದಾರೆ ನಾನು ಬನ್ನಿ ಅಂತ ಕರೆದೆ ಅವರೇ ಬರಲ್ಲ ಅಂತಿದ್ದಾರೆ.
ಹಾಂ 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 ಹ್ಞೂ ಹಾಂ
ಇದು ಏನೋ DC ಆಫೀಸಲ್ಲೆಲ್ಲನೂ ನಾನು ಮಾತಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹಾಂ, DC ಆಫೀಸಲ್ಲಿ ಹೇಳಿದರು, ಹೋಗಿದ್ದು DC madam ಹೇಳಿದರು,
ಹ್ಞೂ ಹ್ಞೂ ಹ್ಞೂ.
ಮನೆ ಬಿಟ್ಕೊಡು ಅಂತ ಹೇಳಿದರು. ಅವ್ರು ಮನೆ ಬಿಟ್ಕೊಡಕ್ಕಿಲ್ಲ ಅಂತ ಯಾರಾರ ರಾಜಕೀಯ ಇದ್ದವ್ರು ಯಾರನ್ನ ಕರ್ಕೊಂಡೋಗಿ ಅವ್ರಿಗೆ ಹೇಳಿಸಿ
ಯಾರು ಬಂದಿದ್ರಮ್ಮ ರಾಜಕೀಯದವ್ರು?
ಕೋರ್ಟ್ಗೆ ಹೋಗಿ ಅಂತ. ಹಾಂ,
ಯಾರು ಬಂದಿದ್ರು? ಯಾರು ಬಂದಿದ್ರು ರಾಜಕೀಯದವರು?
ಯಾರ್ಯಾರೋ ನಮಗೆ ಗೊತ್ತಿಲ್ಲ, ಬಂದು ಹೇಳಿದರು ಅಂತ ಆ POನ ಹೇಳಿದ್ದು.
ಹಾಂ ಹಾಂ. ಅಂದರೆ ಅದನ್ನು ಬಾಡಿಗೆ ಕೊಟ್ಟವರಾ ಏನು?
ಹ್ಞೂ.
ನಿಮ್ಮ ಮನೆ ಸ್ವಂತ ಮನೆನಾ ಅದು?
ಬಾಡಿಗೆ, ಹ್ಞೂ, 20,000ಕ್ಕೆ ಬಾಡಿಗೆ ಕೊಟ್ಟು ಮೇಲೆ ಕಟ್ಕೊಂಡು ಅವ್ರು ಇರೋದು.
ಕೆಳಗಡೆ 20,000ಕ್ಕೆ ಬಾಡಿಗೆ ಕೊಟ್ಟಿದ್ದಾರೆ, ಮೇಲೆ ಅವ್ರು ಕಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ನೀವು ಇವಾಗಿರೋದು?
ಬೇಕು. ಹಾಂ,
ನೀವಿವಾಗ ಇರೋದು
ನಾವು ಇರೋದೇ PGಲೇ ಇರೋದು.
ಎಷ್ಟು PGಗೆ?
ನಮ್ಮ ಮಗಳಿಗೆ 4,000, ನನಗೆ 4,000, ಒಂದು ರೂಮ್ ಕೊಟ್ಟವ್ರೆ, ಸ್ನಾನಕ್ಕೆ ಊಟಕ್ಕೆ ಎಲ್ಲ ಕೊಡ್ತಾರೆ.
ಎಷ್ಟು ದಿವಸದಿಂದ ಇದ್ದೀರಮ್ಮ PGಲಿ?
5 ತಿಂಗಳಿಂದ ಇದ್ದೀವಿ.
ಹ್ಞೂ, ಒಂದು ದಿವಸನೂ ಬಂದಿಲ್ವಾ ನಿಮ್ಮ ಮಗ?
ಇಲ್ಲ, ಈಗ ಹಾಸ್ಪಿಟ್ಲಲ್ಲಿ ಹೋಗಿ ಬರಲಿಲ್ಲ ಅಮ್ಮ. ಹಾಸ್ಪಿಟ್ಲಲ್ಲಿ ಕೈ ಮುರಿದೋಗಿ ನಾನೇ ಫೋನ್ ಮಾಡಿದೆ.
ಹ್ಞೂ. ಹಾಂ.
ಅಲ್ಲ ಅಂದ, ಫೋನ ಕಟ್ ಮಾಡ್ದ.
ಅಂದರೆ ಎಲ್ಲಿ ಬಿದ್ದಿದ್ದು ನೀವು? ಬಿದ್ರಾ ಏನಾಯ್ತದು ಕೈ ನಿಮ್ಮದು?
ಮತ್ತು ರೋಡಲ್ಲಿ ಹೋಗ್ತಾ ನಾನು ನಮ್ಮ ಮಗಳಿಗೆ ರೋಡಲ್ಲಿ ಹೋಗ್ತಾ ಇದ್ದು ಹಣ್ಣು ಸ್ವಲ್ಪ ಜಾರಿ ಬಿದ್ದುಬಿಟ್ಟೆ ಅಮ್ಮ, ಎಡಗಾಲು ಜಾರಿ ಬಿಡ್ತು.
ಹ್ಞೂ. ಹಾಂ ಹಾಂ. ಎಷ್ಟಾಯ್ತಮ್ಮ ಆಸ್ಪತ್ರೆ ಖರ್ಚು?
1,20,000.
ಯಾವ ಆಸ್ಪತ್ರೆ?
ಹೇಮಾವತಿ ಹಾಸನದಲ್ಲಿ.
ಹಾಸನ.
ಹಾಸನದಲ್ಲಿ.
ಅಂದರೆ ನೀವು ಬಿದ್ದಾಗಲೇ ಫೋನ್ ಮಾಡಿದ್ರಾ ನಿಮ್ಮ ಮಗನಿಗೆ?
ಬಿದ್ದಾಗ ಫೋನ್ ಮಾಡಿದ್ಮೇಲೆ ನನಗೆ ಇಷ್ಟೆಲ್ಲ ಆಗಿದೆ ಅನ್ನೋದು ಗೊತ್ತಿಲ್ಲ. ಅವೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಯಾರ್ಯಾರು ಟೀಚರು ಯಾರ್ಯಾರು ಕರ್ಕೊಂಡೋಗಿ ರಕ್ತ ಸುರಿದೋಗ್ತಾ ಇತ್ತು.
ಹಾಂ.
ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿ ನಂಗೆ ಮಾತಾಡೋಕ್ಕೆ ಆಗ್ತಿತ್ತಿಲ್ಲ.
ಹಾಂ.
ಆಮೇಲೆ ಮಾರನೇ ಬೆಳಗ್ಗೆಗೆ ಫೋನ್ ಮಾಡಿದ್ದು.
ಹಾಂ. ಹಾಂ ಹಾಂ. ಏನಂದ್ರು ಅವಾಗ?
ಅವಾಗ ಅದೇ ಫೋನ್ ಹಲೋ ಅಂದ, ಕಟ್ ಮಾಡ್ದ, ಇನ್ನೇನು ಮಾತೇ ಆಗಲಿಲ್ಲ.
ಹ್ಞೂ. ಅಂದರೆ ಮೊದಲೇ ಗೊತ್ತು ಅವ್ರಿಗೆ, ನೀವು ಬಿದ್ದಾಗ ಗೊತ್ತು, ಬಟ್ ಬರಲಿಲ್ಲ, ಆಸ್ಪತ್ರೆಗೂ ಬರಲಿಲ್ಲ ಅವರು.
ಇಲ್ಲ ಇಲ್ಲ, ಒಂದು ದಿವಸ ಬರಲೇ ಇಲ್ಲ ಹಾಸ್ಪಿಟ್ಲಿಗೆ.
ಈಗ ಆಸ್ಪತ್ರೆ ಖರ್ಚೆಲ್ಲ ಹೆಂಗೆ ಕಟ್ಟಿದ್ರಿ ನೀವು?
ನಾವು ಅದೇ ಪೀಜರ್ಗೆ ಹೇಳಿದೆ, ಏನು ಮಾಡೋದು, ಮನೆಗೆ ಬರೋ ಆಸೆ 3 ದಿವಸ ಆಗಿತ್ತು ಅವರು ಡಿಸ್ಚಾರ್ಜ್ ಮಾಡಿ ಡಾಕ್ಟ್ರು.
ಹಾಂ.
3 ದಿವ್ಸ ಗಂಟ ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ವಾ ಅಂತ ಅವ್ರ ಹತ್ರ ದುಡ್ಡು ಸಾಲ ಕೊಡಿ, ಏನಾರ ಮಾಡಿ ಕೊಡ್ತೀವಿ ಆಮೇಲೆ ಅಂತ ಇಸ್ಕೊಂಡೆ.
ಹಾಂ. ಅಂದರೆ ಸಾಲ ತೊಗೊಂಡ್ರಾ?
ಹ್ಞೂ, ಸಾಲ ತಗೊಂಡೆ.
ಹ್ಞೂ, ಸರಿ ಅಮ್ಮ, ಆಯಿತು. ನಾನು ಮಾತಾಡಿದ್ದೀನಿ ನಿಮ್ಮ ಮಗ ಹತ್ರ, ನೋಡೋಣ ಏನು ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ
ಸರಿ ಅಮ್ಮ, ನಮಸ್ತೆ ಅಮ್ಮ.
ಹಾಂ ಹ್ಞೂ. ನಾನು ವಿಷ ಕುಡಿದ್ರು ನಾನು ಅವ್ರ ಮನೆಗೆ ಹೋಗ್ತಿಲ್ಲ, ಅವರು ಸರಿ ಇಲ್ಲ ಹೇಳ್ತಿ.
ಅಮ್ಮ ಹೇಳಿ.
ಅವ್ರು ನಾನು ವಿಷ ಕುಡಿದ್ರು ಅವ್ರ ಮನೆಗೆ ಹೋಗ್ತಿಲ್ಲ, ಅವ್ರು ಸರಿ ಇಲ್ಲ.
ಹಾಂ. ಅಂದರೆ ನೀವು ವಿಷ ಕುಡಿದ್ರೆ ಅವ್ರ ಮನೆಗೆ ಹೋಗಲ್ಲ ಅಂತೀರಾ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ. ಅಂದರೆ ನಿಮ್ಮ ಇದು ಏನಮ್ಮ, ಆ ಮನೆ ಬಿಟ್ಕೊಡ್ಲಿ ಅಂತನಾ ಇಲ್ಲ ಏನು ಅಂತ ನಿಮ್ಮ ಇದು?
ಮನೆ ಬಿಟ್ಕೊಡು ಅಂತ ಅಮ್ಮ, ಇನ್ನೇನು ಬೇಡ, ಮನೆ ಬಿಟ್ಕೊಡು, ನಮ್ಮ ಖರ್ಚಿಗೆ ಸ್ವಲ್ಪ ದುಡ್ಡು ಕೊಡು ಅಂತ ಅಮ್ಮ.
ಹಾಂ
ನಮ್ಮ ಯಜಮಾನ್ರ ಕೆಲಸ ನಾವು 2 ವರ್ಷ ಪ್ರವೇಶ ಆಗಿಲ್ಲ ಅಂತ 2 ವರ್ಷ ಕಾದು ಕೊಟ್ಟು ಕೊಡಿಸ್ಬೇಕದಮ್ಮ.
ಹಾಂ.
ದೇಶ ಹತ್ರ ಹೋಗ್ತಿದ್ದಿ, ಕೊಲೆ ಮಾಡ್ತಿದ್ದಿ ನಿಮಗೆ ಅಂತ ಎಲ್ಲ ಇದು ಮಾಡ್ದೆ, ಜೋರು ಮಾಡ್ದ ಅಮ್ಮ.
ಹ್ಞೂ ಹ್ಞೂ.
ಹ್ಞೂ. ಅವ್ನಿಗೆ ಬೇಡ ಕೊಡ್ಸೋದು ಅಂತ ನಮ್ಮ ಮಗಳದ್ದು SLC marks card, PUC marks card ಅಂತ ತಗೊಂಡೋಗಿ ಕೊಟ್ಟೆ ಆಫೀಸ್ಗೆ, ತಾಲೂಕು ಆಫೀಸ್ಗೆ.
ಹಾಂ.
ಅವ್ನು ಜೋರು ಮಾಡಿದ್ನಲ್ಲ ಅಂತ ಬೇಡ ಅಂತ ವಾಪಸ್ ಇಸ್ಕೊಬಂದೆ ಅಮ್ಮ.
ಹ್ಞೂ ಹ್ಞೂ.
ಹ್ಞೂ. ನಮ್ಮ
ಸರಿ ಅಮ್ಮ, ಎಷ್ಟು ಜನಮ್ಮ ಮಕ್ಕಳು ನಿಮಗೆ?
ಎರಡು ಜನ, ಮೂರು ಜನ ಹೆಣ್ಮಕ್ಳು, ಒಬ್ಬನೇ ಮಗ ಅಮ್ಮ.
ಹೌದಾ?
ಹ್ಞೂ.
ಇವಾಗ ಇವ್ರ ಜೊತೆ ಇದ್ದೀರಾ, ನಿಮ್ಮ ಮಗಳ ಜೊತೆ?
ಹ್ಞೂ, ಮತ್ತೆ ಅವ್ರಿಗೂ ಕೆಲಸ ಇಲ್ಲ ಅಮ್ಮ. ಕೆಲಸ ಇದ್ದರೂ ಅವ್ನು ಕೇಳಕ್ಕೆ ಹೋಯ್ತಿದ್ದಿಲ್ಲ ಅಮ್ಮ.
ಹ್ಞೂ ಹ್ಞೂ.
ಅವ್ರು ಕೆಲಸದಲ್ಲಿದ್ದರೆ ನಾನು ಅವ್ರನ್ನ ಏನು ಕೊಡು ಅಂತಲೂ ಕೇಳಕ್ಕೆ ಹೋಯ್ತಿದ್ದಿಲ್ಲ. ನನಗೆ 14,000 ಸಂಬಳ ಬರ್ತಾಯಿದೆ, ಅದು ಪೆನ್ಷನ್ ಬರ್ತಾಯಿದೆ.
ಹಾಂ.
ಮೊದಲು 2,000 ಇತ್ತು, ಈಗ ಜಾಸ್ತಿಯಾಗಿ 14,000 ಬರ್ತಾಯಿದೆ ಅಮ್ಮ.
ಹ್ಞೂ, ಆ ಪೆನ್ಷನಲ್ಲಿ ಜೀವನ ಮಾಡ್ತಿದ್ದೀರಾ ಈಗ?
ಹ್ಞೂ. ಹ್ಞೂ, ಜೀವನ ಮಾಡ್ತಾಯಿದ್ದೀವಿ.
ಹ್ಞೂ, ಸರಿ ಅಮ್ಮ, ಆಯಿತು, ನಮಸ್ತೆ ಅಮ್ಮ.